ಸುಸ್ವಾಗತ, ಸುಸ್ವಾಗತ. ನೀವು ನೋಡ್ತೀರಿ Basava shetkar vlog. ನಾವು ಇವತ್ತು ರಾತ್ರಿ ಯಾಕೆ ವ್ಲಾಗ್ ಶೂಟ್ ಆಲತ್ತ ಅಂತಂದ್ರೆ, ನಾವು ನಡೆದೇವು ಬಿಜಾಪುರ್ಕ. ಯಾಕೆ ನಡೆದೇವು ಅಂತಂತ ಹೇಳ್ತೇವೆ ನೋಡ್ರಿ. ನಮ್ಮ ಸಂಗಟ ಹಿಂಗೆ ವ್ಲಾಗ್ ನೋಡ್ತಾ ಇರ್ರಿ ನೋಡ್ರಿ. ಸದ್ಯ ಈಗ ಜಿಂಬಲ್ಲಿ ಇದೆ ನಮ್ಮದು. ಜಿಮ್ ಕ್ಲೋಸ್ ಮಾಡಿ ನಡೆದೇವು ಈಗ. ನಾವಿವತ್ತು ಬಿಜಾಪುರಕ್ಕೆ ಬಂದೇವು. ಬಿಜಾಪುರದಾಗ ಎಲ್ಲಿ ಅಂತಂದ್ರೆ ಇಲ್ಲಿ ನೋಡ್ರಿ, ಈಗ ಮಹೇಶ್ವರಿ ಭವನ್ಗೆ ಬಂದಿದ್ದೆವು. ಇಲ್ಲಿ RSS ಕಡೆಂದು ಮುಕುಂದ್ ಜಿ ಅವರ ಸಂವಾದ ಕಾರ್ಯಕ್ರಮ ಅದ. ಅದ್ರ ಕಡೆ ಅಲ್ಲಿ ನಾವೆಲ್ಲರೂ ಬಂದಿದ್ದೆವು. ಕಮಲರಿಗೆ ಒಂದು 10 ಜನ ಬಂದಿದ್ದೆವು. ನಮ್ಮ ವ್ಲಾಗಿಂಗ್ ಚಾನಲ್ ಯಾರು ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ಜಲ್ದಿ ಸಬ್ಸ್ಕ್ರೈಬ್ ಮಾಡ್ಕೊರಿ. ಇಲ್ಲಿ ನೋಡ್ರಿ, ಎಷ್ಟು ದೊಡ್ಡದು ಹಾಕ್ಯಾರ ನೋಡ್ರಿ, ರಂಗೋಲಿ ಸುಸ್ವಾಗತ ಅಂತ. ಅಲ್ಲಿಗ ಫೋಟೋ ಹಚ್ಚಾರ. ಇಲ್ಲಿ ಎಲ್ಲರೂ ಫೋಟೋ ನೋಡ್ಸ್ಕೊಳತ್ತಾರ.
The senior most leader of Anushilan Samiti, Sri Trailokyanath Chakravarti Maharaj, wrote that once properly by the Sangh. Maharaj ji, just by getting independence, everything would not be separate. Until the national consciousness in the common citizen is elevated and
ಸಂಘಚಾಲಕ ಶ್ರೀಯುತ ಬಾಹುಬಲಿ ನರಸಾಪುರೆ ಅವರು ಇರಿಗೇಷನ್ ಡಿಪಾರ್ಟ್ಮೆಂಟ್ ಅಲ್ಲಿ ಎಕ್ಸಿಕ್ಯೂಟಿವ್ ಇಂಜಿನಿಯರ್ ಆಗಿದ್ದಂತಹ ನಂತರ ಚಿಕ್ಕೋಡಿ ಹೋಗಿರ್ತಾರೆ. ಅವರು ನಮ್ಮ ಚಿಕ್ಕೋಡಿ.
ನನ್ನ ಹೆಸರು ಸತೀಶ್ ಶಿವರಾತ್ರಿಗರ್ ಅಂತ. ಬೀದರ್ ಜಿಲ್ಲೆಯ ಕಮಲಗರ ತಾಲೂಕಿನವನು. ನನ್ನ ಸ್ವಂತ ಊರು ಬೊಪ್ಪಾಡಿ ಕಡೆಗುಡಿ ಅಂತ. ಅದು ಅವರ ತಾಲೂಕಲ್ಲಿ ಬರೋದು. ಎಲ್ಲರಿಗೂ ನನ್ನ ಹಿರಿಯರಿಗೆ ನನ್ನ ಸಾಷ್ಟಾಂಗ ನಮಸ್ಕಾರ ಹೇಳ್ತಾ, ಮುಕುಂಜಿ ಸರ್ ಅವರಿಗೆ ನಾನು ವಿಶೇಷ ಧನ್ಯವಾದ ಹೇಳಲಿಕ್ಕೆ ಇಷ್ಟಪಡ್ತೀನಿ. ಏಕೆಂದ್ರೆ ನಾನು ಏನು ವಿಚಾರಗಳು ಇಟ್ಕೊಂಡು ಬಂದಿದ್ದೀನಿ, ಎಲ್ಲ ಆನ್ಸರ್ ಸರ್ ಅವರಲ್ಲಿ ನಮಗೆ ಆಲ್ಮೋಸ್ಟ್ ಆನ್ಸರ್ಸ್ ಇದೆ. ಸೊ ಒಂದು ಕ್ವಶನ್ ಏನಂದ್ರೆ, ಈಗ ನಮಗೆಲ್ಲ ಗೊತ್ತಿರೋ ಹಾಗೆ ರಾಷ್ಟ್ರೀಯ ಸ್ವಯಂ ಸೇವಕ ಸಂಘ ನಮ್ಗೆ ಗೊತ್ತಿದೆ, ಹೇಗೆ ಕೆಲಸ ಮಾಡ್ತಾ ಇದೆ, ಏನಿಲ್ಲ. ನಮಗೆ PPT ಮುಗಿತಾನೆ ಇರಲಿಲ್ಲ, ಅಷ್ಟೊಂದು ಕೆಲಸ ನನಗೆ ಕಾಣಿಸ್ತದೆ. ನಮಗೆ ಇಲ್ಲಿ ಬರಬೇಕು ಅಷ್ಟೊಂದು ಡೀಪಾಗಿ ನಾನು ಇವತ್ತು ತಿಳ್ಕೊಂಡೆ ಆಕ್ಚುಲಿ. ಸೊ ಆ ಕ್ವಶನ್ ಬಂದ್ಬಿಟ್ಟು ಮೇನ್ ಕ್ವಶನ್ಗೆ.
ನಾನು ವೃತ್ತಿಯಿಂದ ಒಬ್ಬ ನ್ಯಾಯವಾದಿ, ನನ್ನ ಹೆಸರು ಸಂಪತ್ ಕುಮಾರ್ ಶೆಟ್ಟಿ ಅಂತ ಹೇಳಿ, ಅಥಣಿಯಿಂದ. ಅದರ ಜೊತೆ ನಾನು ಬಿಜೆಪಿ ಪಕ್ಷದಲ್ಲಿ ಒಬ್ಬ ಸಂಘಟಕನಾಗಿ ಕೆಲಸ ಮಾಡ್ತಾ ಇದ್ದೇನೆ. ಅದ್ರ ಜೊತೆ ಸಂಘದ ಕಾರ್ಯಕರ್ತನಾಗಿ ನಾನು ಕೆಲಸ ಮಾಡ್ತಾ ಇದ್ದೇನೆ. ನಾವು ಸಂಘಟನೆ ಕಟ್ಟಲು ಹೋದಾಗ